ಈಗ ಬಂದಿದ ತಕ್ಷಣನೇ ನಿಮ್ಗೆ ಇಲ್ಲಿ ತುಂಬ ದುಡ್ಡು ಸಿಕ್ಬಿಡುತ್ತೆ, ತುಂಬ ದೊಡ್ಡ ಮನೆ ಕಟ್ತೀರಾ, ಲೈಫಲ್ಲಿ ತಕ್ಷಣಕ್ಕೆ ಸಕ್ಸಸ್ ಆಗ್ತೀರಾ ಅಂತ.
ಮೂರ್ನಾಲ್ಕು ಸಲ ಅಬಾರ್ಷನ್ ಆಗಿತ್ತು. ಇವ್ರು ಹೇಳ್ದಂಗೆ ತುಂಬ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗಿದೆ.
ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ಕ್ಷೇತ್ರಕ್ಕೆ ಬಹಳ ಆನಂದದಿಂದ ಬಂದು ಮೂಲ ದೇವರಿಂದ ಯಾಗ ಮತ್ತು ದೇವರಿಗೆ ಕಿರೀಟವನ್ನು ತೊಡಿಸಿ ಸಂತೋಷಪಟ್ಟು ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದರು.
ನವರಾತ್ರಿ ಮುಗಿಯೋತ್ತಿಗೆ ನಿನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ ಒಂಬತ್ತೇ ದಿನ ಅವ್ರು ಹೇಳಿ ಒಂಬತ್ತೇ ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ. ಈ ದೇವರಂಥ ದೇವರು ಎಲ್ಲೂ ಇಲ್ಲ.
ನಾವು ಪ್ರತಿ ತಿಂಗಳು ಬರ್ತಾ ಇದ್ದೀವಿ, ಮತ್ತು ಬೇರೆ ದೇವಸ್ಥಾನಗಳು ಕಂಡಾಗಲ್ಲ ಇಲ್ಲಿ.
ಹದಿನಾಲ್ಕು ತಿಂಗಳಿಗೆ ನಿಮ್ಮ ಮನೇಲಿ ತೊಟ್ಲು ಕಟ್ಟು ಅಂತ ಹೇಳಿದ್ರು, ಅದೇ ಥರ ಹದಿನಾಲ್ಕು ತಿಂಗಳಿಗೆ ತೊಟ್ಲು ಇದಾಯಿತು.
ಸೆರೆ ಸಾಲು, ಧೂಳು ಸಾಲು, ಧೂಪದ ಸಾಲು, ನ್ಯಾಯ ಸಾಲು, ಕಟ್ಟು ಸಾಲು, ನಿಟ್ಟು ಸಾಲು ಅಂತ ಬಹಳ ವೈಶಿಷ್ಟ್ಯತೆ ಇಂದಿನ ವಾಡಿಕೆ ಪ್ರಕಾರ ಪೂಜೆ ಆಗ್ತದೆ ಇಲ್ಲಿ.
ಅಮಾವಾಸ್ಯೆಯಲ್ಲಿ ಪೌರ್ಣಮಿಲಿ ಅರಿಶಿನ ನೀರು ಹಾಕ್ತಾರೆ. ಅದು ಹಾಕಿಸ್ಕೊಂಡ್ರೆ ಎಲ್ಲ ಕಾಯಿಲೆಗಳು ಎಲ್ಲದಕ್ಕೂ ಪರಿಹಾರ ಆಗುತ್ತೆ.
ಏನು ತಾಯಿಗೆ ಅಪ್ಲಿಕೇಶನ್ ಹಾಕಿದ್ದೆ, ಅಪ್ಲಿಕೇಶನ್ಗಳಲ್ಲಿ ಆಲ್ರೆಡಿ ಈಗ ಒಂದು ಎರಡು ಮೂರು ನನಗೆ ಅಂದರೆ ತುಂಬ ದೊಡ್ಡದಾಗಿದ್ದಂಥ ಒಂದು ಎರಡು ಮೂರು ಕಷ್ಟ ಈಡೇರಿದೆ.
ಇಂಡಿಯಾನಲ್ಲಿಲ್ಲ, ಆ್ಯಕ್ಚುಲಿ ನಾನು ನೆದರ್ಲ್ಯಾಂಡಲ್ಲಿರೋದು. ನಾನು ಯೂಟ್ಯೂಬಲ್ಲಿ ಅಲ್ಲಿ ಅಲ್ಲೆಲ್ಲ ನೋಡಿದ್ದೆ ಇದು. ಸೊ ಬರಬೇಕು ಅಂತೇಳಿ ನಾನು ಇಲ್ಲಿ ಬಂದಾಗ ನನ್ನ ಮನಸ್ಸಲ್ಲಿದ್ದಿದ್ದು ಮತ್ತು ನಮ್ಗೆ ಏನು ಆಗಬೇಕಾಗಿತ್ತು ಅದೆಲ್ಲ ಪ್ರತಿಯೊಂದು ಒಂದೊಂದು ವಿಚಾರವಾಗಿ ಎಳೆ ಎಳೆಯಾಗಿ ಅದಕ್ಕೆ ವಿಸ್ತಾರವಾಗಿ ನಮಗೆ ಉತ್ತರಗಳು ಬಂತಿಲ್ಲ.
ರಾಷ್ಟ್ರವನ್ನು ವಿಶ್ವ ನೋಡೋ ಹಾಗೆ ಮಣ್ಣಿನ ಮಕ್ಕಳು ಆದ ರಾಷ್ಟ್ರ ಕಂಡ ರಾಜ್ಯ ಕಂಡ ಧೀಮಂತ ನಾಯಕರು ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ಕ್ಷೇತ್ರಕ್ಕೆ ಭಾಳ ಆನಂದದಿಂದ ಬಂದು ಮೂಲ ದೇವರಿಂದ ಯಾಗ ಮತ್ತು ದೇವರಿಗೆ ಕಿರೀಟವನ್ನು ತೊಡಿಸಿ ಸಂತೋಷಪಟ್ಟು ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು. ಹೇಗೆ ಪ್ರಾರ್ಥನೆ ಮಾಡೋದ್ರಂದರೆ, ತಾಯಿ ಭಾರತಿ ವಿಶ್ವ ಗುರು ಆಗಬೇಕು, ಎಲ್ಲರನ್ನ ರಕ್ಷಣೆ ಮಾಡುವಂಥ ಕಾರ್ಯಭಾರವನ್ನು ಮುಂದೆ ಈ ರಾಷ್ಟ್ರ ನಿರ್ಮಾಣ ಮಾಡ್ಕೋಬೇಕು ಹಾಗೆ ಅಂತ ಹೇಳಿ ಒಂದು ಪ್ರಾರ್ಥನೆ ಮಾಡಿದಂಥ ಒಂದು ಸುದಿನ. ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರ ಸಂಪೂರ್ಣ ಅನುಗ್ರಹ ಉತ್ತರೋತ್ತರವಾಗಿ ಅವರ ಕುಟುಂಬಕ್ಕೆ, ಅವರ ಪರಿವಾರಕ್ಕೆ ಮತ್ತು ಅವರ ಒಂದು ಎಲ್ಲ ಕಾರ್ಯಗಳ ಧರ್ಮದ ಬೆಂಬಲಕ್ಕೆ ಸಿಗಲಿ ಅಂತ ಹೇಳಿ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ಈ ದಿನದ ಭಾಳ ವಿಶಿಷ್ಟವಾದಂಥ ಒಂದು ಆಚಾರ ವಿಚಾರಗಳ ಮಾತಾಗಿರುತ್ತೆ. ಇನ್ನೊಂದು ವಿಚಾರ ಏನಂದರೆ, ಎರಡು ಸಾವಿರ ರೂಪಾಯಿ ಹಣದ್ದು ಎಲ್ಲೋ ಒಂದು ಕಡೆ ಗೊಂದಲ ಇದೆ. ಅದನ್ನು ಪ್ರತಿನಿತ್ಯ ಹತ್ತು ಜನಕ್ಕೆ ಫ್ರೀ ಮಾಡಿದ್ವಿ ನಾವು. ಪ್ರತಿನಿತ್ಯ ಹತ್ತು ಜನ ಬಂದು ಕೇಳಿ ಮುಂದೆ ಹೋಗ್ಬೋದು. ಇರೋರು ಕೊಟ್ಟು ಕೇಳಿದ್ರೆ ಶ್ರೀಮಠದ ಏಳಿಗೆ ಆಗ್ತದೆ ಇಲ್ಲಿ. ಯಾಕೆಂದರೆ ಅಮ್ಮನವರಿಗೆ ನಿತ್ಯ ಹೂವಿನ ಸೇವೆ, ತೋಮಾಲೆ ಸೇವೆಗಳು ಅಂತ ಭಾಳ ವೈಶಿಷ್ಟ್ಯತೆ ನಡೀತಾ ಇರ್ತದೆ. ಇದಕ್ಕೆಲ್ಲ ಭಕ್ತರು ಕೊಡುವಂಥ ಹಣವನ್ನೇ ತೆಗೆದು ಸನ್ನಿಧಾನವನ್ನು ನಡೆಸ್ಕೊಂಬರುವಂಥ ಕರ್ತವ್ಯ ಆಗಿರೋದ್ರಿಂದ ಆ ಹಣವನ್ನು ನಾವು ನೇರವಾಗಿಯೇ ಶ್ರೀಮಠದ ಟ್ರಸ್ಟ್ ಅಕೌಂಟಿಗೆ ಕ ಅಂದರೆ ಕಟ್ಟಿ ಅಂತ ಭಕ್ತರಿಗೆ ಹೇಳಿರ್ತೀವಿ. ಕಟ್ಟಿರ್ತಾರೆ, ಒಂದು ರೆಸಿಪ್ಟ್ ಕೊಡ್ತೀವಿ, ಬರ್ತಾರೆ, ಶಾಸ್ತ್ರ ಕೇಳ್ತಾರೆ, ಪ್ರಶ್ನೆ ನೋಡ್ತಾರೆ, ಪ್ರಸಾದ ಮಾಡ್ತಾರೆ, ದೇವ್ರ ದರ್ಶನ ಮಾಡಿ ಹೋಗ್ತಾರೆ. ಇದು ಶ್ರೀಮಠದ ಒಂದು ವಾಡಿಕೆ ಇರುತ್ತೆ. ಹಾಗಾಗಿ ಈ ಕ್ಷೀ ಶ್ರೀ ಕ್ಷೇತ್ರದಲ್ಲಿ ಒಂದು ಜಾತಿ ಮತ ತಾರತಮ್ಯ ಮನೋಭಾವದ ಒಂದು ಮಠವಲ್ಲ ಇದು. ಇದು ಏನಾದರೂ ಇದ್ದರೆ ಸರ್ವಸಂಘ ಜನರ ಒಂದು ಮಠವಾಗಿರುತ್ತೆ. ಹಂಗಾಗಿರೋದ್ರಿಂದ ಶ್ರೀಮಠದ ವಿಚಾರ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾನೂನಾತ್ಮಕವಾಗಿರೋ ಸಮಸ್ಯೆ, ಮಕ್ಕಳಾಗ್ದಲೇ ಇರೋ ಸಮಸ್ಯೆ, ಇವಾಗ ಮದುವೆನೇ ಆಗ್ತಾಯಿಲ್ಲ ಅನ್ನೋವಂಥವ್ರು, ಇವರೆಲ್ಲ ಬಂದು ದರ್ಶನ ಮಾಡಿದ್ರೆ ಸಾಕು. ಪ್ರಶ್ನೆ ಕೇಳೋ ಒಂದು ಅವಶ್ಯಕತೆಯೇ ಇಲ್ಲ. ಪ್ರಶ್ನೆ ಕೇಳೋರು ಯಾರಂದರೆ ಮನಸ್ಸಲ್ಲಿ ಗೊಂದಲ ಇಟ್ಕೊಂಡಿರೋರು, ಒಂದು ಚಿಂತೆ ನೆಮ್ಮದಿಯ ತನ್ನ ಜೊತೆಲಿ ಕಟ್ಕೊಂಡಿರೋ ಅಂಥವ್ರು ಕೇಳಬೇಕು. ಆತ್ಮಸಾಕ್ಷಿಯಾಗಿ ಶ್ರದ್ಧಾಭಕ್ತಿಗಳಿಂದ ಎರಡು ಕಾ ಅಂದರೆ ಎರಡು ಕೈಗಳನ್ನು ನಮಸ್ಕಾರ ಮಾಡಿ ಈ ಕಾರ್ಯವನ್ನು ಮಾಡುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಆದರೆ ಆ ಕಾರ್ಯಗಳು ಆಗ್ತಾಯಿದೆ.
ನಾವು ಅನ್ಕೊಂಡಿದ್ದೆಲ್ಲ ತಕ್ಷಣಕ್ಕೆ ಆಗತ್ತೆ, ಕೆಲವ್ರು ಕೆಲವ್ರಿಗೆ ಲೇಟ್ ಆಗುತ್ತೆ. ಬಟ್ ಒಂದು ನಂಬಿಕೆ ಇಟ್ಟು ನಾವು ಮತ್ತೆ ಮತ್ತೆ ಬರ್ತಾ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಲೈಫಲ್ಲಿ ಒಂದು ಒಳ್ಳೆ ಸಕ್ಸಸ್ನ ಕಾಣ್ಬೋದು. ಈಗ ಬಂದಿದ ತಕ್ಷಣನೇ ನಿಮ್ಗೆ ಇಲ್ಲಿ ತುಂಬ ದುಡ್ಡು ಸಿಕ್ಬಿಡುತ್ತೆ, ತುಂಬ ದೊಡ್ಡ ಮನೆ ಕಟ್ತೀರಾ, ಲೈಫಲ್ಲಿ ತಕ್ಷಣಕ್ಕೆ ಸಕ್ಸಸ್ ಆಗ್ತೀರಾ ಅಂತ ಹೇಳಲ್ಲ. ಬಟ್ ಬಂತು ಅಂದರೆ ಸ್ಲೋಲಿ ಲೈಫಲ್ಲಿ ಸಕ್ಸಸ್ ಕಡೆ ಅಂತೂ ಹೋಗೇ ಹೋಗ್ತೀರಾ. ಯಾಕಂದರೆ ಇಲ್ಲಿ ಈ ಕ್ಷೇತ್ರದಲ್ಲೇ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ತುಂಬ ಪಾಸಿಟಿವ್ ಅಂತ ಅನ್ಸತ್ತೆ ಬಂದರೆ. ಅಮ್ಮನವ್ರ ದರ್ಶನ ಆಗಿರ್ಬೋದು ಅಥವಾ ಪ್ರಶ್ನೆ ಇರ್ಬೋದು, ಅದು ಎಲ್ಲನೂ ತುಂಬ ಚೆನ್ನಾಗಿದೆ ಸರ್. ಒಂದ್ಸತಿ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅವ್ರು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅವ್ರಿಗೆ ಅನ್ಸತ್ತೆ.
ಎಷ್ಟೊಂದು ವರ್ಷದಿಂದ ಆಗಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಆಗಿದೆ. ತುಂಬ ಸತ್ಯ ಇದೆ, ನಾನು ಅನ್ಕೊಂಡಿರೋದೆಲ್ಲ ಆಗಿದೆ ಸರ್.
ಒಂದು ಐದು ಪ್ರಶ್ನೆ ಇತ್ತು ನಂದು, ಎರಡು ಆಗಿದೆ, ಇನ್ನು ಮೂರು ಆಗೋ ಥರನೇ ಇದೆ.
ಖಂಡಿತ ಪವಾಡ ಇದೆ. ದೇವರ ದರ್ಶನ ಇಲ್ಲದೆ ಅಂತ ಇರಲ್ಲ.
ನನ್ನ ಮಗನ ಮದುವೆಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ನಾನು ಹೆಂಗೆ ಬದುಕೋದಂತೆಲ್ಲ ಗೊತ್ತಿಲ್ಲ ಅಮ್ಮ ಅಂತ ಅತ್ತೆ. ನೀನೇನು ಅಳಬೇಡ, ನವರಾತ್ರಿ ಮುಗಿಯೋತ್ತಿಗೆ ನಿನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ ಒಂಬತ್ತೇ ದಿನ ಅವ್ರು ಹೇಳಿ ಒಂಬತ್ತೇ ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ. ನಾನು ಹೇಳಿ ಎಲ್ಲನೂ ಕರ್ಕೊಂಬಂದಿದ್ದೀನಿ. ಇವರೊಬ್ಬರು ಬನ್ನಿ, ಇವರೊಬ್ರು ಕರ್ಕೊಂಬಂದಿದ್ದೀನಿ. ಒಂದು ಹತ್ತು ಹದಿನೈದು ಜನ, ಆಮೇಲೆ ತಮಿಳ್ನಾಡ್ಲಿಂದ ಒಂದು ಎರಡು ಜನ, ತುಂಬ ಜನನ ಕರ್ಕೊಂಬಂದಿದ್ದೀನಿ. ಬಂದು ಎಲ್ಲರಿಗೂ ಅವ್ರಿಗೂ ಒಳ್ಳೇದಾಗಿದೆ. ಅವ್ರೇನು ದೊಡ್ಡದಾಗಿ ಏನು ಮಾಡಿಲ್ಲ, ಬೇರೆ ಒಂಬತ್ತು ರೂಪಾಯಿ ಐದು ರೂಪಾಯಿ ಕಾಣಿಕೆದ ಕಟ್ಟಿದ್ದಾರೆ. ದೇವ್ರಂತ ಈ ದೇವ್ರಂತ ದೇವರು ಎಲ್ಲೂ ಇಲ್ಲ, ಸಿಕ್ಕೇ ಸಿಗ್ತಾಳೆ. ಈ ಥರ ತಾಯಿ ಎಲ್ಲೂ ಹಿಂದ್ಗಡೆನೇ ಬರ್ತಾಳೆ.
ವಿದ್ಯಾಚೌಡೇಶ್ವರಿ ಮಠ ಅಂದರೆ ಇವತ್ತೆಲ್ಲರ ಬಾಯಲ್ಲೂ ಸುಧಾ ಬೆಳಗ್ಗೆ ಎದ್ರೆ ನಾಮ ಜಪವನ್ನು ಮಾಡ್ತಾ ಇದ್ದಾರೆ ಜನ. ಏನಿಲ್ಲ, ಈ ಕಡೆ ತುಮಕೂರಿಂದ ಬರುವಂಥವ್ರು ಹುಲಿಯೂರ್ದುರ್ಗ ಬಂದು ಹಂಗರಹಳ್ಳಿ ಮಠದ ಕಡೆ ಬರ್ಬೋದು. ಅಲ್ಲಿ ಹಂಗೆ ಆಟೋಗಳಿರುತ್ತೆ, ಬಸ್ಗಳಿರ್ತದೆ, ಅಲ್ಲಿ ಕೂಗ್ತಾ ಇರ್ತಾರೆ ಹಂಗರಹಳ್ಳಿ ಮಠ ವಿದ್ಯಾಚೌಡೇಶ್ವರಿ ದೇವಸ್ಥಾನ ಅಂತ. ಮೈಸೂರಿಂದ ಬರೋರು ತುಮಕೂರು ಬಸ್ ಹತ್ತಿದ್ರೆ ಹುಲಿಯೂರ್ದುರ್ಗ ಇಳ್ಕೋಬೇಕು. ಬೆಂಗಳೂರಿಂದ ಬರೋರು ಮಾಗಡಿ ಮುಖಾಂತರ ಹುಲಿಯೂರ್ದುರ್ಗ ಬಂದು ಹಂಗರಹಳ್ಳಿ ಮಠದ ಕಡೆ ಬರ್ಬೋದು. ಗೂಗಲಲ್ಲಿ ವಿದ್ಯಾಚೌಡೇಶ್ವರಿ ಅಂತ ಹೊಡೆತಿದ್ದಂಗೆ ಅಲ್ಲಿ ನಿಮಗೆ ಒಂದು ವೆಬ್ಸೈಟಲ್ಲಿ ನಮ್ಮದು ವಿಳಾಸ, ಅಡ್ರೆಸ್ ಎಲ್ಲ ಇರುತ್ತೆ. ಅದ್ರ ಸಹಾಯ ಬೇಕು ನಮಗೆ ಏನಾದ್ರು ಅದನ್ನು ತಾವು ಕಾರ್ಯನಿರ್ವಹಿಸ್ಬೋದು. ಇದು ಶ್ರೀಮಠದ ವಿಳಾಸ ಆಗಿರ್ತದೆ.